ರೀ, ನಮ್ಮ ಅಪ್ಪ ಅಮ್ಮ ಪತ್ರ ಬರ್ದಿದ್ದಾರೆ. ಹಾ, ಅವ್ರಿಗೇನೋ ನಮ್ಮ ಅಪ್ಪಗೆ ಹುಷಾರಿಲ್ವಂತೆ, ಅದಕ್ಕೆ ಬಾರಮ್ಮ ಮಗಳು ನೋಡ್ಬೇಕು ಅಂತ ಹೇಳ್ತಾ ಐತೆ ನಿಮ್ಮ ಅಪ್ಪಯ್ಯ ಅಂತ ಹೇಳ್ತು. ಅದಕ್ಕೆ ಹೋಗ್ ಬರೋಣ, ಬರ್ತೀರೇನ್ರಿ?
ಹೌದಾ, ಏನಾಗೈತಂತೆ ನಿಮ್ಮಪ್ಪಗೆ?
ಏನೋ ಗೊತ್ತಿಲ್ಲ ಕಣ್ರಿ, ಇದ್ಕಿದ್ದಂಗೆನೆ ಚಳಿ ಜ್ವರ ಬಂದು ಸುಸ್ತಾಗೈತಂತೆ. ಪಂಡಿತರ ಹತ್ರ ಔಷಧಿ ತಿಂದವ್ರಂತೆ, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗವ್ರೆ. ನೀನೊಂದ್ಸಲ ಬಾರಮ್ಮ, ನಿಮ್ಮ ಅಪ್ಪಗೆ ಒಂದ್ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಬರ್ದೇವ್ರೆ. ಅಂತ ಏನು ಜಾಸ್ತಿ ಏನು ಹಂಗಾಗಿಲ್ವಂತೆ ಸೀರಿಯಸ್ ಏನು, ಪರವಾಗಿಲ್ಲ ಹುಷಾರಾಗಿದ್ದಾರೆ, ನೀನೊಂದ್ಸಲ ಬಂದ್ರೆ ಎಷ್ಟೋ ಧೈರ್ಯ ಅಂತ ಬರ್ದೈತ್ ನಮ್ಮ ಅಮ್ಮಯ್ಯ. ಹಾ, ಅದಕ್ಕೆ ಹೋಗ್ ಬರೋನೇನ್ರಿ?
ಅಯ್ಯೋ, ನಾನು ಬತ್ತಿದ್ದೆ, ಆದರೆ ಹೊಲ್ದಾಗೆ ತುಂಬ ಕೆಲಸ ಐತಿ. ಹಾಂ, ಅಡಿಕೆ ಗುಡ ಬೇರೆ ಬುಡ್ದಾಗಿರೋದೆಲ್ಲನ ಕೊಚ್ಚಬೇಕು, ಹುಲ್ಲೆಲ್ಲನ ಕೂಲಿಯರ್ ಬರ್ತಾರೆ. ಅಪ್ಪಯ್ಯ ನೀನೇ ಇದ್ದು ಒಂದು ವಾರ ಆಗುತ್ತೆ, ಎಲ್ಲೂ ಹೋಗ್ದಲೇನೆ ಎಲ್ಲ ಕೆಲಸ ಮುಂದೆ ನಿಂತು ಮಾಡಿಸು ಅಂತ ಹೇಳೈತೆ. ಹಾಂ, ಏನು ಮಾಡೋದು ಶ್ರೀದೇವಿ, ನಾನು ಬರೋಕ್ಕಾಗಲ್ಲ.
ಓಹೋ, ತವ್ರ ಮನೆಗೆ ಹೋಗಕ್ಕೆ ನಾಟಕ. ಹ್ಮ್, ಹೋದಳು ಎಷ್ಟು ದಿನ ಬರ್ತಾಳೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನಾಟಕ ಮಾಡ್ತಾ ಇದ್ದಾಳೆ. ಎಲ್ಲ ಕೆಲಸನೂ ನನಗೂ ನನ್ನ ತಲೆ ಮೇಲೆ ಹಾಕಿ ಹೋಗಿ ತವ್ರ ಮನೆಗೆ ಇದ್ ಬರೋಣ ಅಂತಾನ. ಹೋದಳು ಎಷ್ಟು ದಿನಕ್ಕೆ ಬರ್ತಾಳೋ ಏನೋ. ಹ್ಮ್, ನಾ ಮೊದ್ಲು ಇದನ್ನ ತಡಿಬೇಕು. ಹ್ಮ್, ಹೌದಾ, ಪರವಾಗಿಲ್ಲ ಬಿಡಿ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ ಕೆಲಸ ಅಂದ್ರೆ. ನೀವು ಇನ್ನೊಂದ್ಸಲ ಹೋಗಿ ನೋಡ್ಕೊಂಬರೋರಂತೆ, ನಾನಿವಾಗ ಹೋಗ್ ಬರ್ತೀನಿ ಕಣ್ರಿ. ಹಾ, ಪಾಪ ನಮ್ಮಮ್ಮ ನಾನ್ ಬರ್ತೀನಿ ಅಂತ ಹೇಳಿ ಕಾಯ್ತಾ ಇರುತ್ತೆ. ಹಾ, ಅದಕ್ಕೆ ಹೋಗಿ ಒಂದೆರಡು ದಿವಸ ಇದ್ ಬಂದ್ಬಿಡ್ತೀನಿ.
ಹೌದಾ, ಸರಿ ಆಯಿತು, ಇವತ್ತೇ ಹೋಗ್ಬಿಡು. ಹೋಗಿ ಪರವಾಗಿಲ್ಲ, ಎಷ್ಟು ದಿನ ಆದರೂ ಪರವಾಗಿಲ್ಲ, ನಿಮ್ಮ ಅಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರೆ ಕರ್ಕೊಂಡೋಗು. ಹ್ಞೂ, ದುಡ್ಡನ್ನು ಕೊಟ್ಟು ಕಳಿಸ್ತೀನಿ, ಮನೆಗೆ ಒಂದು ಐನೂರು ರೂಪಾಯಿ ಇರಬೇಕೇನು, ತಗೊಂಡೋಗು. ಹಾಂ, ಕೊಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಇವನೇನು ನನ್ನ ಮಗ ಅಲ್ಲ, ಅವಳು ಕೇಳಿದ್ರು ದುಡ್ಡು ತಗೊಂಡೋಗು ಅಂತ ಹೇಳ್ತಾನೆ. ಹ್ಮ್, ಅಲ್ಲ, ಬರ್ಬೇಕಾದ್ರೆ ಒಂದ್ ರೂಪಾಯಿ ತರ್ಲಿಲ್ಲ, ಓಡ್ ಬಂದ್ ಮದ್ವೆ ಆಗಿ ಇಲ್ಲಿ ಬಂದು ಸೇರ್ಕೊಂಡವಳೆ ಅಂತವಳಿಗೆ ಅವ್ರ ಅಪ್ಪ ಚೆನ್ನಾಗಿಲ್ಲ ಅಂತ ದುಡ್ಡು ತಗೊಂಡೋಗು ಆಸ್ಪತ್ರೆಗೆ ತೋರ್ಸು ಅಂತ ಹೇಳ್ತಾ ಇದ್ದಾನೆ. ನನ್ನ ಮಗ ಬುದ್ಧಿಗೆಟ್ಟಾನು. ಥೂ. ಹ್ಮ್, ಇರು ಮಾಡ್ತೀನಿ, ನಾಟಕ ಮಾಡ್ತಾ ಇದ್ದಾಳೆ ಅವಳು. ಹ್ಮ್, ಅವನಾಗಿ ಅವನು ದುಡ್ಡು ಕೊಟ್ಟು ಕಳಿಸ್ಲಿ ಅಂತ ನಮ್ಮ ಅಪ್ಪಗೆ ಚೆನ್ನಾಗಿಲ್ಲ ಹುಷಾರಿಲ್ಲ ಅದು ಇದು ಅಂತ ನಾಟಕ ಮಾಡ್ತಾ ಇದ್ದಾಳೆ ಅವಳು. ಹ್ಮ್, ಅಯ್ಯೋ ರೀ, ದುಡ್ಡು ಬೇಡ ಏನು ಬೇಡ, ಪರವಾಗಿಲ್ಲ ಬಿಡಿ. ಹಾ, ಅಲ್ಲೇ ಬೇಕು ಅಂದ್ರೆ ನಮ್ಮ ಅಮ್ಮನ ಹತ್ರನೇ ಇರುತ್ತೆ, ಹಂಗೇನಾದ್ರೂ ಹುಷಾರಾಗಿಲ್ಲ ಅಂದ್ರೆ ನಾನೇ ಕರ್ಕೊಂಡು ಹೋಗಿ ಬರ್ತೀನಿ. ಹಾ, ದುಡ್ಡೇನ್ ಬೇಡ ಬಿಡಿ, ಪರವಾಗಿಲ್ಲ, ನನಗೆ ಖರ್ಚಿಗೆ ಒಂದ್ ನೂರು ರೂಪಾಯಿ ಕೊಡಿ ಸಾಕು.
ಅಯ್ಯೋ, ಹುಷಾರಿಲ್ಲ ಅಂತ ಹೇಳ್ತಾ ಇದೀಯಾ? ಹಾಂ, ಪರವಾಗಿಲ್ಲ, ತಗೊಂಡೋಗು. ಹಾಂ, ಕೊಡ್ತೀನಿ.
ಏನದು ಏನು ಕೊಡೋದು, ಕೊಟ್ ಕಳ್ಸೋದು? ಹಾ,
ಏನೂ ಇಲ್ಲಮ್ಮ, ಅವ್ರ ಅಪ್ಪಂಗೇನೋ ಹುಷಾರಿಲ್ವಂತೆ, ಆ ಅದಕ್ಕೆ ಅವರಮ್ಮಯ್ಯ ಪತ್ರ ಬರ್ದೈತಂತೆ, ಬಾರಮ್ಮ ನೋಡ್ಕೊಂಡು ಹೋಗಿವಂತೆ, ನಿಮ್ಮ ಅಪ್ಪರಿಗೂ ಒಂದಿಷ್ಟು ಸಮಾಧಾನ ಆಗುತ್ತೆ ಅಂತನಾ. ಅದಕ್ಕೇನೆ ನಾನು ಒಂದು ಐನೂರು ರೂಪಾಯಿ ದುಡ್ಡು ತಗೊಂಡೋಗು, ಯಾವುದಕ್ಕೂ ಖರ್ಚಿಗಿರಲಿ, ಹಂಗೂ ಜಾಸ್ತಿ ಹುಷಾರಿಲ್ಲ ಅಂದರೆ ಎಲ್ಲಾದರೂ ಟೌನಿಗೆ ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರಿಸು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾಂ,
ಆಹಾಹಾಹಾ, ಎಲ್ಲ ನಾಟಕ. ಅವರಪ್ಪ ಯಾವ ಹುಷಾರಾಗೆ ಇದ್ದಾನೆ, ಸುಮ್ಮನೆ ತವ್ರ ಮನೆಗೆ ಹೋಗ್ಬೇಕು ಅಂತನ ಹುಷಾರಿಲ್ಲ ಅಂತ ನಾಟಕ ಮಾಡಿರ್ತಾಳೆ. ಹ್ಮ್, ಓಹೋ, ಹುಷಾರಿಲ್ಲ ಅಂದ್ರೆ ದುಡ್ಡನ್ನು ಕೊಟ್ಟು ಕಳಿಸ್ತಾನೆ ಗಂಡ, ಬಿಟ್ಟಿಯಾಗಿ ಇಸ್ಕೊಂಡೋಗಿ ಮಜಾ ಮಾಡ್ಕೊಂಡ್ ಬರ್ಬೋದು ತವ್ರ ಮನೆಗೆ ಒಂದು ವಾರ ಹದಿನೈದು ದಿವಸ ಅಂತನ ಇವಳು ನಾಟಕ ಮಾಡ್ತಾ ಇದ್ದಾಳೆ. ನೀನು ಅವಳ ನಾಟಕಕ್ಕೆ ಮರಳಾಗಿ ದುಡ್ಡು ಕೊಟ್ಟು ಕಳಿಸ್ತಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ. ಹಾ, ನಿನ್ಗೇನ್ ಬುದ್ಧಿದ್ದಿ ಐತೋ ಇಲ್ವೋ? ದುಡ್ಡು ಬೇಡ ಏನು ಬೇಡ, ಎಲ್ಗೂ ಹೋಗೋದು ಬೇಡ, ಸುಮ್ಮನೆ ಇಲ್ಲೇ ಇರಕ್ ಕೇಳು. ಹಾ ಅತ್ತೆ, ನಾನ್ ಯಾಕೆ ನಾಟಕ ಮಾಡಿ? ನಾನೇನು ನಾಟಕ ಮಾಡ್ತಾ ಇಲ್ಲ. ನಮ್ಮಮ್ಮ ಯಾಕೆ ಪತ್ರ ಬರ್ದೈತಿ, ಯಾರ್ ಕೂಟನ ಬರ್ಸಿ ಪೋಸ್ಟ್ ಮಾಡೈತಿ, ಅದಕ್ಕೆ ಈ ಹೋಗ್ತಾ ಇರೋದು ನಾನು ಅಷ್ಟೇನೆ. ನನ್ಗೇನು ನಾಟಕ ಮಾಡೋ ಅವಶ್ಯಕತೆ ಇಲ್ಲ. ನಾನು ತವ್ರ ಮನೆಗೆ ಹೋಗಿ ಯಾಳೇನೆ ಎಷ್ಟು ದಿನ ಆಯ್ತು? ಹಾ, ಒಂದ್ ಮೂರು ತಿಂಗಳು ಮ್ಯಾಲಾಯ್ತು. ಅದಕ್ಕೆ ಪಾಪ ನೋಡಂಗಾಗಿರ್ಬೇಕೇನೋ ಬರ್ದೈತೆ ಪತ್ರ, ನಂಗೆ ಹೆಂಗೂ ಹುಷಾರಿಲ್ವಲ್ಲ ಬರ್ತಾಳೆ ಬಿಡು ಅಂತ ಹೇಳಿ. ಹಾ, ನಾನೇನು ನಾಟಕ ಮಾಡ್ತಾ ಇಲ್ಲ, ಹೋಗಿ ಒಂದ್ ಮೂರು ದಿವಸದಲ್ಲಿ ಬಂದ್ಬಿಡ್ತೀನಿ ಅಷ್ಟೇನೆ. ನಮ್ಗೇನೇನು ಸ್ವಾಭಿಮಾನ ಇಲ್ಲ ಅಂತ ತಿಳ್ಕೊಬೇಡ್ರಿ. ನಮ್ಮ ಅಪ್ಪ ಅಮ್ಮ ದುಡಿತಾರೆ, ಕೂಲಿನಾದ್ರೂ ಹೋಗಿ ಆ ಜೀವನ ಮಾಡ್ತಾ ಇದ್ದಾರೆ, ಯಾರಂಗ್ನಾಗೂ ಇಲ್ಲ. ಹಾ, ನಿಮ್ಮ ಮಗ ಕೊಡ್ತೀನಿ ಅಂದ ತಕ್ಷಣ ನಾನೇನು ದುಡ್ಡು ಇಸ್ಕೊಂಡು ಹೋಗಲ್ಲ, ಅವರೇನೆ ಮಾನವೀಯತೆಯಿಂದ ನಾ ಕೊಡಕ್ಕೆ ಮುಂದೆ ಬಂದ್ರು ಅಷ್ಟೇನೆ, ನಿಮ್ಮಂಗಲ್ಲ ಅವರು. ಆಹಾಹಾಹಾಹಾ, ಚೆನ್ನಾ ಬೆಣ್ಣೆ ಸವರದ ಕಲ್ಸೋಳಲ್ಲ ನಿಮ್ಮ ಅಮ್ಮಯ್ಯ. ಹಾ, ಗಂಡನಿಗೆ ಚೆನ್ನಾಗಿ ತಲೆ ಸವರಿ ಆ ಮನೆಗಿರೋ ದುಡ್ಡು ಒಡವೆ ಎಲ್ಲನ ತಂದ್ಕೊಡು ಅಂತನ ಹೇಳಿರ್ಬೇಕು. ಅದಕ್ಕೆ ಸುಳ್ಳು ಸುಳ್ಳು ಪತ್ರ ಬರ್ದಿರ್ತಾಳೆ ಅವಳು ರಂಗಮ್ಮ. ಹಾ, ರಂಗಮ್ಮಲ್ಲ ಅವಳು. ಹ್ಮ್, ಹೇಳ್ತಿದ್ದೆ ಏನ್ ಮಾಡ್ತೀಯ? ನನ್ನ ಮಗ ಇದ್ದಾನೆ, ನನ್ನ ಮಗನ ಎದುರಿಗೆ ಅವ್ರ ಅತ್ತೆನ ಬೈಬಾರ್ದು ಅಂತ ಸುಮ್ಮನಿದ್ದೀನಿ ಅಷ್ಟೇನೆ. ನೋಡು ರವಿ, ದುಡ್ಡು ಗಿಡ್ ಕೊಟ್ರೆ ಏನು ಇಲ್ಲ, ಊರಿಗೆ ಹೋಗೋದ್ ಬೇಡ ಏನು ಬೇಡ. ಇಲ್ಲಿ ಅವಳು ಹೋದ್ರೆ ಇಲ್ಲೆಲ್ಲ ಮನೆ ಕೆಲಸ ನೋಡ್ಕೊಂಬಾರು, ಅಡ್ಗೆ ಮಾಡೋರು, ಹಾ ಹೊಲ್ದಕ್ ಬುತ್ತಿ ಓದ್ಕೊಂಡು ಹೋಗೋರು ಯಾರು? ಹಾ,
ಯಾರು ಅಂದ್ರೆ ಇನ್ಯಾರು, ಈ ಮನೆಗಿರೋದು ನೀನೇ ತಾನೇ? ಹಾ, ಇನ್ನೇ ನಾನು ಮಾಡೋಕ್ಕಾಗುತ್ತೇನಮ್ಮ? ಒಂದ್ ಸ್ವಲ್ಪ ದಿನ ಶ್ರೀದೇವಿ ಬರೋವರೆಗೂ ನೀನೇ ಅಡುಗೆ ಮಾಡೋದು, ಎಲ್ಲ ಕೆಲಸನೂ ನೀನೇ ನೋಡ್ಕ, ಏನೂ ಆಗಲ್ಲ. ಹಾ, ಇಷ್ಟು ದಿನ ಮಾಡ್ತಾ ಇದ್ಲು ತಾನೇ ಅವಳೆಲ್ಲನ, ನೀನ್ ಮಾತ್ರ ಏನು ಮಾಡ್ತಾ ಇರ್ಲಿಲ್ಲ. ಎಲ್ಲ ಒಂದ್ ಸ್ವಲ್ಪ ಕಸ ಗುಡ್ಸೋದು ಗಿಸ ಗುಡ್ಸೋದಾದ್ರೂ ಮಾಡು ಅಂತ ಹೇಳಿದ್ರು ಅದನ್ನೂ ಮಾಡ್ತಿರ್ಲಿಲ್ಲ. ಹಾ, ಅವಳಿಗೇನೋ ಅವ್ರ ಅಪ್ಪಗೆ ಹುಷಾರಿಲ್ವಂತೆ, ಒಂದ್ ಎರಡು ದಿವಸ ಹೋಗಿ ಬಂದ್ಬಿಡ್ತಾಳೆ ಅಷ್ಟೇನೆ. ಸುಮ್ಮನಿರು, ನೀನೇ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಜಲ್ದಿ ಬರ್ತಾಳೆ ಅವಳು. ಹಾ, ಅವಳು ಬರೋವರೆಗೂ ಅಷ್ಟೇನೆ.
ಯೋ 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 ಯೋ, ಹಾ ಅಲ್ಲ, ಎಂಟಿನ ಊರಿಗೆ ಕಳ್ಸಿ ಅಮ್ಮಯ್ಯನ ಮನೆ ಕೆಲ್ಸಕ್ಕೆ ಇಗ್ಬೇಕು ಅಂತ ಅನ್ಕೊಂಡಿದ್ಯೇನು? ಎಲ್ಲ ಮಕ್ಕಳು ಮದ್ವೆ ಆದ್ಮೇಲೆ ಆ ಎಂಟಿರ್ಗೆ ಕೆಲಸ ಕೊಟ್ಟು ಅಮ್ಮಯ್ಯರ್ನ ಸಂತೋಷವಾಗಿ ನೋಡ್ಕೊಂತಾರೆ. ಏನು ಕೆಲಸ ಮಾಡ್ಬೇಡ ಕಣಮ್ಮ, ನೀನು ಆರಾಮಾಗಿರು, ನನ್ನ ಹೆಂಡತಿ ಬಂದಾಳೆ ಎಲ್ಲ ಮಾಡ್ತಾಳೆ ಸೊಸೆ ಅಂತನ ಹೇಳ್ತಾಳೆ. ಆದ್ರೆ ನೀನ್ ನೋಡಿರೆ ಏನು ಹಿಂಗ್ ಹೇಳ್ತಾ ಇದ್ಯಾ?
ಅವಳು ಬಂದಾಗಿಂದ ಮಾಡ್ತಾ ಇದ್ದಾಳೆ ತಾನೆ ಕೆಲಸನ. ಹಾ, ನೀನು ಆರಾಮಾಗಿ ಇದೆಯಲ್ಲ, ಏನೋ ಇವಾಗ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಅದಕ್ಕೋಸ್ಕರ ಅಷ್ಟೇ ಹೇಳ್ತಾ ಇರೋದು. ಹಾ,
ಏನ್ ಬೇಕಾಗಿಲ್ಲ, ನಾನು ಊರಿಗೆ ಹೋಗ್ತೀನಿ. ನನಗೂ ನಮ್ಮಮ್ಮನ ನೋಡಂಗಾಗೈತಿ, ಸ್ಯಾನೆ ದಿನ ಆಗೈತಿ ನಮ್ಮಮ್ಮನ ನೋಡಿ, ಅದಕ್ಕೆ ಹೋಗಿ ನೋಡ್ಕೊಂಬರ್ತೀನಿ. ಹಾ, ಅವಳು ಹೋದ್ರೆ ನಾನು ಹೋಗ್ತೀನಿ.
ರವಿ, ಏನೋ ನಿಮ್ಮ ಅಮ್ಮನ ಗಲಾಟಿ ಏನಂತ?
ಏನು ಇಲ್ಲ ಕಣ್ರಿ, ನೋಡು ಅಲ್ಲ ಇವಳು ನಾಟಕ ಮಾಡ್ಕೊಂಡು ಅಮ್ಮ ಅಪ್ಪ ಹುಷಾರಿಲ್ಲ ಅಂತ ಹೇಳಿ ಊರಿಗೆ ಹೋಗ್ತಾಳಂತೆ, ಅದಕ್ಕೆ ನಾನೇ ಎಲ್ಲ ಕೆಲಸನೂ ಮಾಡ್ಬೇಕಂತೆ. ನಿನ್ ಮಗ ಹೇಳ್ತಾ ಇದ್ದಾನೆ ನೋಡು. ಹಾ, ನನಗೂ ನಮ್ಮ ಅಮ್ಮನ ನೋಡಂಗಾಗೈತೆ, ನಮ್ಮ ಅಣ್ಣ ನೋಡಂಗಾಗೈತೆ, ಅದಕ್ಕೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ಹಾ,
ಲೇ ಲೇ, ಅವಳು ಏನೋ ಹುಷಾರಿಲ್ಲ ಅಂತೇಳಿ, ಯಾರಪ್ಪಗೆ ಹುಷಾರಿಲ್ಲ ಅಂತೇಳಿ ಹೋಗ್ತಾಳೆ. ನಿಮ್ಮ ಅಮ್ಮಿಗೂ ನಿಮ್ಮ ಅಣ್ಣಗೂ ಏನೇ ಆಗೈತಿ ಹೋಗಕ್ಕೆ ನೋಡ್ಕೊ ಬರಕ್ಕೆ? ಹಾ,
ಅಯ್ಯೋ ಅಯ್ಯೋ, ನೀನು ನನ್ನ ಗಂಡ ನೋಡು, ನಿನ್ ಮಗನ್ ನೋಡು, ಎಂಟಿ ಪರವಾಗಿ ಹೆಂಗ್ ಮಾತಾಡ್ತಾನೆ. ಎಂಟಿ ಏನೇ ಕೇಳಿದ್ರು ಇಲ್ಲ ಅಂಬಲ್ಲ, ನೀನು ಐದೀಯ. ಹಾ, ಯಾತ್ಕನ ತವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಯಾಕೆ ಹೋಗ್ತೀಯ ಅಂತ ಕೇಳ್ತೀಯಲ್ಲ.
ಅಯ್ಯೋ, ನಿನ್ ಕಟ್ಕೊಂಡಾಗಿಂದ ನಾ ಇದೆ ಅನುಭವಿಸೋದೇ ಆಗೈತೆ ನನಗೆ. ಹಾ, ಅಲ್ಲ ಏನೋ ಓದ್ವು, ಅವಳು ಹೋಗಿ ಬಂದ್ಮೇಲೆ ತೀರಾ ನೀನು ಹೋಗಿವಂತೆ ಬಿಡು, ಹೋಗ್ಲಿ. ಹಾ
ಇಲ್ಲ, ನಾನು ಇವಾಗಲೇ ಹೋಗ್ಬೇಕು ಅಷ್ಟೇನು. ಕಳಿಸ್ತೀಯೋ ಇಲ್ವೋ ಹೇಳು. ಹಾ ಅಲ್ಲ, ಮಗ ಎಂಟಿ ನೋಡ್ಕೊಂಡಂಗೆ ಅಪ್ಪ ಏನೋ ಎಂಟಿ ನೋಡ್ಬೇಕು ನೋಡ್ಕೋಬೇಕು ಅಂಬೋದು ಗೊತ್ತಾಗಲ್ವೇ ನಿನಗೆ? ನೋಡು, ಅವ್ನು ನೋಡಾದ್ರೂ ಕಲ್ತ್ಕ ನೀನು. ಹಾ ಎಂಟಿನ ಹೆಂಗ್ ನೋಡ್ಕೋಬೇಕು, ಕಷ್ಟ ಸುಖ ಹೆಂಗ್ ವಿಚಾರಿಸ್ಬೇಕು, ತವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಹೆಂಗ್ ದುಡ್ಡು ಕಟ್ ಕಳಿಸ್ಬೇಕು ಅಂತನ ನೋಡಿ ತಿಳ್ಕ. ಹಾ ನೀನು ಇದೀಯ ಮದ್ವೆ ಆಗಿ ಬಂದಾಗಿಂದನ ಒಂದ್ ದಿವಸನಾದ್ರೂ ನಿಮ್ಮ ಅಮ್ಮ ಚೆನ್ನಾಗಿಲ್ವೇ, ತಗ ದುಡ್ಡ ತಗೊಂಡು ಹೋಗು, ಖರ್ಚು ಮಾಡು, ಎರಡ್ ದಿವಸ ಇದ್ ಬಾ ಅಂತ ಹೇಳ್ದಾನೆ ಅಲ್ಲ. ನೋಡು ಇವನ್ನ ಹೆಂಗೆ ಎಂಟಿ ಪರವಾಗಿ ಮಾತಾಡ್ತಾನೆ. ಅಮ್ಮ ಏನ್ ಕಷ್ಟ ಬಂದ್ರು ಪರವಾಗಿಲ್ಲ, ಎಂಟಿ ಚೆನ್ನಾಗಿರ್ಬೇಕು. ಹಾ
ಏನಮ್ಮ ನೀನು ಒಂದೀಟು ಅರ್ಥನೇ ಮಾಡ್ಕೊಂತ ಇಲ್ಲ. ನಾನೇನು ಹೆಂಡತಿ ಪರವಾಗಿ ಮಾತಾಡ್ತಾ ಇಲ್ಲ, ಏನೋ ಕಷ್ಟ ಅಂದಿದ್ದಕ್ಕೆ ಕಳಿಸ್ತಾ ಇದೀನಿ ಅಷ್ಟೇನೆ. ಹಾ ಏನೋ ನಮ್ಮ ಮಾವ ಅಂತ ಹೇಳಿ ಪಾಪ ಬಡವರು ಆಸ್ಪತ್ರೆಗೆ ತೋರ್ಸ್ಕೊಂಬಕ್ಕೆ ದುಡ್ಡು ಇರುತ್ತೋ ಇಲ್ವೋ ಅಂತ ಹೇಳಿ ಒಂದು ಐನೂರು ರೂಪಾಯಿ ತಗೊಂಡೋಗು ಅಂತ ಹೇಳ್ದೆ, ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ತೀಯಲ್ಲಮ್ಮ. ಹಾ ಏ ಬಿಡು, ನೀನಂತೂ ಒಂದಿಷ್ಟು ಬದಲಾಗದೇ ಇಲ್ಲ. ಇಷ್ಟೊಂದು ವಯಸ್ಸಾದ್ರೂ ನಿನಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಏನು ಕತ್ತೀಯೋ. ಶ್ರೀದೇವಿ, ಇವಮ್ಮನ ಬಗ್ಗೆ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು ನಡಿ, ದುಡ್ಡು ಕೊಡ್ತೀನಿ, ಬ್ಯಾಗ್ ತಗೊಂಡು ಓ ಬಸ್ಸಿಗೆ ಹತ್ತಿಸ್ತೀನಿ ನಾನೇನಿ. ಹಾ
ಆಯ್ತಪ್ಪ ಹೋಗು, ದುಡ್ಡು ಕೊಟ್ಟು ಕಳ್ಸು, ಬ್ಯಾಗ್ ತುಂಬಾನೆ. ಹಾ ತಗೊಂಡೋಗಿ ಕೊಟ್ಟು ಬರ್ಲಿ ಬಡವರು ಅವರು, ನಿಮ್ಮ ಮಾವನ ಮನೇನ ಉದ್ಧಾರ ಮಾಡು ನೀನು. ಹಾ ಹೋಗು. ಈಗ ಅವನು ಐನೂರು ರೂಪಾಯಿ ಕೊಡ್ತಾನಂತೆ, ನೀನ್ ನನಗೆ ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು. ನಾನು ತವ್ರ ಮನೆಗೆ ಹೋಗಿ ಒಂದ್ ವಾರ ಇದ್ದು ಬರ್ತೀನಿ ಅಷ್ಟೇನೆ. ನಾನು ಇವತ್ತೇ ಹೋಗ್ಬೇಕು. ಹಾ
ಸಾವಿರ ರೂಪಾಯಿ ದುಡ್ಡು ಯಾಕೆ? ನಿಮ್ಮಮ್ಮ ಇನ್ನೂ ಚೆನ್ನಾಗೈತೆ, ನಿಮ್ಮ ಅಣ್ಣ ಇನ್ನೂ ಚೆನ್ನಾಗೈತೆ, ಇಷ್ಟಕ್ಕೂ ಅವ್ರೇನು ಬಡವರಲ್ಲ. ಹಾ ಒಂದು ಸಾವಿರ ರೂಪಾಯಿಗೆ ಗತಿಲ್ವಾ? ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾನೆ ನಿಮ್ಮ ಅಣ್ಣಯ್ಯ. ಹಾ ಬಿಡು, ಏನ್ ತಗೊಂಡು ಹೋಗ್ತೀಯಾ ನೀನು? ಸೊಸೆ ಬಂದ್ಮೇಲೆ ಹೋಗಿವಂತೆ ತೀರಣ.
ನಾನು ಹೋಗ್ಬೇಕು ಅಷ್ಟೇನೆ ಇವತ್ತೇನೆ. ಹಾ ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀಯೋ ಇಲ್ವೋ? ನೀನು ಮಗನಿಗಿಂತ ಹೆಚ್ಚು ಅಥವಾ ಕಮ್ಮಿನೋ ಯೋಚನೆ ಮಾಡು. ಅವನು ಐನೂರು ರೂಪಾಯಿ ಕೊಡ್ತಾ ಇದ್ದಾನೆ ಅಂದ್ರೆ ನೀನು ಮರ್ಯಾದೆ ಉಳಿಬೇಕಾದ್ರೆ ನೀನು ಸಾವಿರ ರೂಪಾಯಿ ಆದ್ರೂ ನನಗೆ ಕೊಡ್ಲೇಬೇಕು ನೀನು. ಹಾ ಯಾಕೋ ಗೋವಿಂದ ಏನಾಯ್ತು, ಯಾಕೋ ಹಿಂಗಾಡ್ತಾ ಇದ್ದಾಳೆ ನಿನ್ನ ಹೆಂಡತಿ, ಏನಾಗೈತಂತು?
ಏನು ಇಲ್ಲಮ್ಮ, ಅದೇ ನನ್ನ ಸೊಸೆ ಶ್ರೀದೇವಿ ಏನೋ ಅವ್ರ ಅಪ್ಪಗೆ ಚೆನ್ನಾಗಿಲ್ಲ ಅಂತ ಊರಿಗೆ ಹೊರಟವಳಂತೆ. ರವಿ ಅದಕ್ಕೆ ಒಂದು ಐನೂರು ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದಾನೆ. ಅದಕ್ಕೆ ಇವಳಿಗೆ ಹೊಟ್ಟೆ ಉರಿತೈತೆ, ಹೊಟ್ಟೆ ಉರಿಗೆ ತಡ್ಕಮಕ್ಕಾಗ್ದಲೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ, ನನಗೂ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡು ಅಂತ ಕುಂತೇಳು ನೋಡು. ಹಾಂ ಅಯ್ಯೋ
ಅಯ್ಯೋ ಜಯಮ್ಮ, ಯಾಕೆ ಸಣ್ಣ ಹುಡುಗರು ಆಡ್ದಂಗ ಆಡ್ತಾ ಇದೀಯಾ? ಅಯ್ಯೋ ಒಂದು ಈಗ್ಲಾದ್ರೂ ಒಂದಿಟ ಬುದ್ಧಿ ಕಲ್ತ್ಕ. ಹಾ ಇಷ್ಟು ವಯಸ್ಸಾದ್ಮೇಲೂ ನೀನು ಇನ್ನ ಸಣ್ಣ ಹುಡುಗರು ಆಟ ಆಡೋ ಬುದ್ಧಿ ಬಿಟ್ಟಿಲ್ವಲ್ಲ. ಹಾ ಆ ಸುಂದ್ರ ಎಷ್ಟೋ ಮೇಲು ನಿನಗಿಂತನ. ಓ ಒಂದಿಟ್ಟು ಬುದ್ಧಿ ನಾನು ಐತಿ. ಅಯ್ಯಯ್ಯ ನೀನಂತೂ ಆ ಸೊಸೆ ಜೊತೆಗೆ ಆ ಇದು ಮಾಡ್ಕೊಂಬಕ್ ಹೋಗ್ತೀಯಲ್ಲಿ, ಅವಳು ಹೋಗ್ತಾಳೆ ಅಂತ ನಾನು ಹೋಗ್ತೀನಿ, ಅವಳು ಕೊಡ್ತಾ ಅವ್ನು ಕೊಡ್ತಾನೆ ಅಂತ ನೀನು ಕೊಡು ಅಂತ ಕುಕ್ಕೊಂಡಿದ್ಯಾ. ಅಯ್ಯಯ್ಯಯ್ಯೋ ಥೂ ಹೋಗತ್ತ, ಸಣ್ಣ ಹುಡುಗರಾಟ ಇನ್ ಬಿಡಬೇಡ ನೀನ್ ಸಾಯತಕನ. ಅತ್ತೆ ನಿನ್ಗೆ ಗೊತ್ತಾಗಲ್ಲ ಸುಮ್ಮನಿರ್ರಿ. ಹಾ ಅವಳು ಯಾಕೆ ಹೋಗ್ತಾ ಇದ್ದಾಳೆ ಅಂತ ನನಗೂ ಗೊತ್ತೈತಿ, ನಾನು ಹೋಗ್ಬೇಕು ಈಗಲೇನೆ. ಅಜ್ಜಿ ಮಾವ ಹೋಗ್ ಬರ್ತೀನಿ.
ಸರಿ ಅಮ್ಮ, ಹೋಗಿ ಬರೋ, ಹುಷಾರು. ಅಪ್ಪ, ನಾನು ಅವಳನ್ನ ಬಸ್ಸಿಗೆ ಹತ್ತಿಸ್ ಬಂದ್ಬಿಡ್ತೀನಿ. ಹೌದಾ, ಸರಿ ಆಯ್ತು, ಹತ್ಸಿ ಹಂಗೆ ನೀನು ಹೊಲ್ತಕ್ಕೆ ಹೋಗ್ಬಿಡು. ಹಾಂ.
ಈ ಬೇಗ ದುಡ್ಡು ಕೊಟ್ಟು ಬರ್ರಿ, ನಾನು ಹೋಗ್ಬೇಕು. ಹಾ ಬಸ್ಸಿಗೆ ಟೈಮ್ ಆಗುತ್ತೆ, ನಾನು ಅವಳು ಯಾವ ಬಸ್ಸಿಗೆ ಹೋಗ್ತಾಳೋ ಅದೇ ಬಸ್ಸಿಗೆ ಹೋಗ್ತೀನಿ. ಹಾ ಹೋಗಪ್ಪ ಗೋವಿಂದ ಹೋಗು, ನಿನ್ನ ಹೆಂಡತಿ ಅಂತನೂ ಆಟ ಬಿಡಂಗ್ ಕಾಣಲ್ಲ, ಕೊಟ್ಟು ಕಳ್ಸು ಹೋಗ್ಲಿ. ಇಬ್ರು ಒಂದೇ ಊರ್ ತಾನೆ, ಒಂದೇ ಬಸ್ನಾಗೇನೆ ಹೋಗ್ಲಿ. ಹಾ ಬಸ್ನಾಗೆಲ್ಲ ಗುದ್ದಾಡ್ಕೊಂಡು ಹೋಗಿ ಜಯಮ್ಮ. ಹಾ ನಾನೇ ಗುದ್ದಾಡಕ್ ಹೋಗೋಣ? ಹಾ ಗುದ್ದಾಡೋದು ಇಲ್ಲ ಎಂತದು ಇಲ್ಲ. ಅವಳೇನಾದ್ರೂ ಹಿಂದ್ ಕುಂತಿದ್ರೆ ನಾನು ಮುಂದೆ ಕುಕ್ಕೊಂಡಿರ್ತೀನಿ, ಇಲ್ಲ ಅವಳು ಮುಂದೆ ಕುಂತಿದ್ರೆ ನಾನು ಹಿಂದಕ್ಕೆ ಹೋಗ್ತೀನಿ. ಹಾ ಅವಳ ಮಗಳಾಗೇನು ಕುಕ್ಕೊಂಡು ಹೋಗಲ್ಲ ನಾನೇನು.
ಮತ್ತು ಮನೆ ಕೆಲಸ ಎಲ್ಲ ಅಡುಗೆ ಎಲ್ಲ ಯಾರೇ ಮಾಡ್ತಾರೆ? ನೀನು ಇಬ್ರು ಹೋದ್ರೆ ಒಂದೇ ಸಲನಾ?
ಯಾ ನನಗೇನು ಹೇಳ್ತೀಯ? ಸೊಸೆ ಹೋಗ್ತಾ ಇದ್ದಾಳಲ್ಲ, ಅವಳು ನಿರಿಸ್ಕೆ. ಹಾ, ನನಗೇನು ಹೇಳ್ತೀಯ? ಗೋವಿಂದ, ನಾನೆಲ್ಲ ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು. ಅವಳ ಆಟ ಅಂತೂ ಬಿಡಂಗ್ ಕಾಣಲ್ಲ, ಹೋಗ್ ಬರ್ಲಿ, ಹೋಗು, ಕಳ್ಸೋಗು. ಇಸ್ಕೊಂಡೇನಮ್ಮ ದುಡ್ಡ? ಹ್ಞೂ ಇಸ್ಕೊಂಡೆ. ಅಲ್ಲ, ಅವಳು ನನ್ನ ಸೊಸೆ ಈಟ ಇದ್ದಾಳೆ, ಓಡ್ ಬಂದು ಮದುವೆ ಆಗಿ ಇಲ್ಲಿ ಬಂದು ಸೇರ್ಕೊಂಡಿರಾಳು. ಅವಳಿಗೆ ಅಷ್ಟಿರ್ಬೇಕಾದ್ರೆ ನನಗಿರ್ಬೇಡ್ದೆ. ಹಾ, ಇಸ್ಕೊಂಡಿದ್ದೀನಿ, ಹೋಗ್ತೀನಿ. ಅವಳು ಬರೋವರೆಗೂ ನಾನು ಬರಲ್ಲ. ಹಾ, <laughs> ಹುಷಾರೇ ಜಯಮ್ಮ, ನಾಯಿಗಿ ಇದ್ದವು ಅಲ್ಲೆಲ್ಲ ರೋಡ್ನಾಗು ಬಸ್ ಸ್ಟ್ಯಾಂಡ್ನಾಗು ನೋಡ್ಕೊಂಡು ಹೋಗು. ಹ್ಞೂ, ಆಮೇಲೆ ತಿರ್ಗಾ ನಾಯಿಗಿ ಕುಟೆ ಕಡಿಸ್ಕೊಂಡಿ. ಹಾ, ಮತ್ತೆ ಸುಮ್ಮನಿರ್ತೀಯಾ ನೀನ್? ಮೊದ್ಲೇ ಚೆನಿ ಬಾಯಿ ಹಾಕ್ಬೇಡ. ಹಾ, ನಾಯಿ ಅಂತೆ ನಾಯಿ, ನನಗೇನೇನು ಅಷ್ಟು ಗೊತ್ತಾಗಲ್ಲ? ನಾಯಿ ಕೊಟ್ಟು ಕಡಿಸ್ಕೊಂಬಕ್ಕೆ ಆಗಲಾಗಲನ? ಹಾ, ನನಗೂ ಬುದ್ಧಿ ಐತಿ, ನೀನೇನು ಹೇಳಕ್ ಬರಬೇಡ. ಸರಿ ಆಯ್ತಮ್ಮ, ಹೋಗು, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಹಾ, ನಡಿಯ ಗೋವಿಂದ, ಅನ್ನ ಸಾರು ಮಾಡೇವಳೆ, ಇವಾಗ ಉಂಬನ ಬೈಗಿಗೆ ಯಾತನ ಮಾಡ್ತೀನಿ ನಾನೇನೆ ಉಂಬಿ ಅಂತೆ, ನಡಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.